ಕಳೆದ ಕೆಲ ದಿನಗಳ ಹಿಂದೆ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ದಿಗ್ಗೇನಹಳ್ಳಿ ಗ್ರಾಮದ ಬಳಿ ಭದ್ರನಾಲ ಅಕ್ವಾಡ ಕೊಡೆದಿದ್ದು, ಶುಕ್ರವಾರ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಹೊನ್ನಳ್ಳಿ ತಾಲೂಕಿನ ವಿವಿಧ ಗ್ರಾಮಗಳ ಗ್ರಾಮಸ್ಥರೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಹೊನ್ನಳ್ಳಿ ತಾಲೂಕಿನ ವಿವಿಧ ಹಳ್ಳಿಗಳಿಗೆ ಭದ್ರನಾಲ ಅಕ್ವಾಡಕ್ನಿಂದ ನೀರು ಹರಿಯಲಿದ್ದು, ಕೆಲ ದಿನಗಳ ಹಿಂದೆ ಅಕ್ವಾಡಕ್ ಒಡೆದು ಹೋಗಿದ್ದು ರೈತರಲ್ಲಿ ಆತಂಕ ಮೂಡಿಸಿದೆ. ಸಾವಿರಾರು ರೈತರು ಭತ್ತ, ಅಡಿಕೆ ಸೇರಿದಂತೆ ಇತರೆ ತೋಟಗಾರಿಕಾ ಬೆಳೆಗಳಿಗೆ ಇದೀಗ ನೀರಿನ ಅಭಾವ ಉಂಟಾಗಿದ್ದು, ಅಕ್ವಾಡಕ್ ರಿಪೇರಿ ಕಾರ್ಯಕ್ಕೆ ಸರ್ಕಾರ ಈವರೆಗೆ ಒಂದು ರೂಪಾಯಿ ಬಿಡುಗಡೆ ಮಾಡಿಲ್ಲ ಎಂದು ರೇಣುಕಾಚಾರ್ಯ ಆಕ್ರೋಶ ಹೊರಹಾಕಿದರು. ಇನ್ನು ಒಂದೆರಡು ದಿನಗಳಲ್ಲಿ ಕಾಮಗಾರಿ ಪೂರ್ಣಗೊಳಿಸಿ ನಾಲೆಗೆ ನೀರು ಹರಿಸದೆ ಹೋದರೆ ಸೋಮವಾರ ಶಿವಮೊಗ್ಗದ ಭದ್ರಾ ಅಚ್ಚುಕಟ್ಟು ಚೀಫ್ ಇಂಜಿನಿಯರಿಂಗ್ ಕಚೇರಿಗೆ ಮುತ್ತಿಗೆ ಹಾಕುವ ಎಚ್ಚರಿಕೆಯನ್ನು ರೇಣುಕಾಚಾರ್ಯ ನೀಡಿದ್ದಾರೆ.
ಅಲ್ಲ, ಸೋಮವಾರ ಏನಪ್ಪ ಫಿಕ್ಸ್ ನೋಡಿ, ಮತ್ತೆ ಯಾರಿಗೂ ಫೋನ್ ಮಾಡಲ್ಲ. ಅಲ್ಲ, ಈಗ ಹೇಳ್ತೀನಿ, ಸೋಮವಾರ ಫಿಕ್ಸ್. ಹ್ಞೂ, ನಾನು ಈಗಲೇ ಎಸ್ ಸಿ ಎಲ್ಲರಿಗೂ ಫೋನ್ ಮಾಡಿ ಹೇಳ್ತೀನಿ, ಸೋಮವಾರ ಬರ್ತೀವಿ, ಬೀಗ ಹಾಕ್ತೀವಿ ಅಂತ ಹೇಳ್ತೀನಿ. ಗುತ್ತಿಗೆದಾರ ಏನ್ರಿ, ಗುತ್ತಿಗೆದಾರರು ಪರಿಸ್ಥಿತಿ ನನಗೆ ಗೊತ್ತಿದೆ, ಇಂಜಿನಿಯರ್ಸು ಪರಿಸ್ಥಿತಿ ನನಗೆ ಗೊತ್ತು. ಬರೀ ಕರ್ನಾಟಕ ನೀರಾವರಿ ನಿಗಮದ ಐದುವರೆ ಸಾವಿರ ಕೋಟಿ ಬಾಕಿ ಇದೆ. ಯಾರೂ ಕೆಲಸ ಮಾಡಕ್ಕೆ ರೆಡಿ ಇಲ್ಲ, ಗುತ್ತಿಗೆದಾರರು ಯಾರೂ ರೆಡಿ ಇಲ್ಲ.
ಹೌದು ಸರ್.
ಯಾಕಂದ್ರೆ ಪೇಮೆಂಟ್ ಇಲ್ಲ. ಟೆಂಡರ್ ಅಪ್ ಇದೆ, ವರ್ಕ್ ಶಾಂಕ್ಷನ್ ಆಗಿ ನೀರಾವರಿ ನಿಗಮದ ಬೋರ್ಡ್ನಾಗಾಗಿ ಮುಖ್ಯಮಂತ್ರಿ ಆರ್ಥಿಕ ಇಲಾಖೆಯಿಂದ ಕ್ಲಿಯರ್ ಕೊಟ್ಟರುವ ಐದೂವರೆ ಸಾವಿರ ಕೋಟಿ ಬಿಲ್ ಬಾಕಿ ಇದೆ. ಯಾವ ಗುತ್ತಿಗೆದಾರರು ಮುಂದೆ ಬರ್ತಾ ಇಲ್ಲ. ಅದಕ್ಕೆ ನಾಳೆ ಜಗದೀಶ್ ನೀವು ಬಂದಿದ್ದ ಕೆಲಸ ಮಾಡಿರಿ, ನಾವು ನಿಮ್ಮ ಮೇಲೂ ಅಲ್ಲ ಯಾರೂ ಅಲ್ಲ.
ಸರ್
ಸೋಮವಾರ ಇವತ್ತು ನಾಳೆ ಸ್ಪೀಡ್ ಆಗ್ಬೇಕು. ನಮಗೆ ಮಂಗಳವಾರ ನೀರು ಕೊಡ್ತೀರಿ ಬಿಡ್ತಾರೆ, ಸೋಮವಾರ ಅಂತ ನಾವು ವಾಪಸ್ ಬೀಗ ಹಾಕ್ತೀವಿ. ನಿಮ್ಮ ಬಗ್ಗೆ ಅಲ್ಲ, ಏನ್ರಿ ಮಾಡ್ಕೊಡಿ ಏನಪ್ಪ,
ಮಾಡ್ತೀನಿ. ಆ್ಯಕ್ಚುಲಿ
ನೀವು ಮಾಡ್ರಿ.
ಮಾಡ್ಕೊಡ್ತೀವಿ ಸರ್.
ಹಾಂ ಹೇಳ್ರಿ, ಸರಿ ಸರಿ,
ಇದು ಏನು ಎಂಟಡಿ ಹೈಟ್ ಬರ್ತಾ ಇದೆ.
ಹೌದ್ರಿ.
ಹೌದು ಸರ್.
ಹ್ಞೂ
ಈಗ ನಾನು ನಾಲ್ಕು ಅಡಿ ಕಟ್ಕೊಂಡಾಗ ಬಿಟ್ಕೊಬೇಕು, ಒಂದು ಸ್ವಲ್ಪ ಕ್ಯೂರಿಂಗ್ ಆಗುತ್ತೆ.
ಹ್ಞೂ ಅಲ್ಲ ಆಯ್ತು ಹೇಳ್ರಿ.
ಎಂಟಡಿ ಒಂದೇ ಸಲ ರೈಸ್ ಮಾಡಕ್ಕೆ ಬರಲ್ಲ. ಸೊ ಒಂದು ಟನ್ನೇಜ್ ಇರೋದ್ರಿಂದ ಅದು ಗಟ್ಟಿ ಆಗಬೇಕು.
ಹೌದು ಹೇಳ್ರಿ,
ಈಗ ಹೇಳ್ತಿದ್ರಿ ಎರಡು ಬ್ಯಾಚ್ ಬೇಕಂತ, ಇದು ನಾಲ್ಕು ಅಡಿ ಕಟ್ಕೊಂಡಾದ್ಮೇಲೆ ಹಿಂಗೆ ಮಾರ್ಕಿಂಗ್ ಮಾಡ್ತಾರೆ. ಸೊ ಅಲ್ಲಿ ಎರಡು ಈಕ್ವಲ್ ಆಗಿ ಬರಬೇಕು. ಮತ್ತೊಂದು ದಿವಸ ಅದಕ್ಕೆ ರೆಸ್ಟ್ ಕೊಟ್ಟಿತ್ತು.
ಹೌದು, ಈಕ್ವಲ್ ಬರಲೇಬೇಕದು.
ಹಂಗಾಗಿ ಅದು ಕ್ಯೂರಿಂಗ್ ಆಗ್ಬೇಕು ಸರ್. ಲೋಡು ಟ್ರೈನಲ್ಲಿ ಬಂದು ಇಳಿಯೋದು, ನಾಳೆ ಬಿದ್ದೋದ ತಕ್ಷಣ ಮತ್ತೆ ಕಳಪೆ ಅಂತ. ಅದಕ್ಕೆ ಒಂದು ಎರಡು ದಿವಸ ಟೈಮ್ ಕೊಡಿ, ಮಂಗಳವಾರ ಬುಧವಾರ ನೀರು ಕೊಡ್ತೀವಿ.
ನೀವೇನಮ್ಮ ಸರಿ ರೀ, ಒಂದು ನಿಮಿಷ, ನೀವೇನ ಸರಿ ಒಂದು ನಿಮಿಷ, ನಾವು ಹೇಳಿ ಮೈ ಮರ್ಯಾದೆ ಬೇಡ.
ಯಾಕಂದ್ರೆ ಈಗ ಮತ್ತೆ ಅಲ್ಲೂ ವಾಲ್ ಹಾಕ್ಬೇಕು ಸರ್.
ಸೋಮವಾರ ಏನಪ್ಪ, ಸೋಮವಾರ ಸಿ ಆಫೀಸ್ ಹೋಗೋಣ. ಸೋಮವಾರ ಹನ್ನೆರಡು ಗಂಟೆಗೆ ಸಿ ಆಫೀಸು. ಅಷ್ಟು ಎಷ್ಟು ಸ್ಪೀಡ್ ಕೆಲಸ ಮಾಡ್ತೀರೋ ಮಾಡ್ರಿ. ನಾ ಸೋಮವಾರ ಅಂತ ಫಿಕ್ಸ್.
ಆಯ್ತು ಸರ್, ಮಾಡ್ತೀನಿ.
ಹ್ಞೂ, ಬೆಂಗಳೂರಿಂದ ಸೀದಾ ಬಂದೆ. ಸ್ವಲ್ಪ ಮಾತಾಡೋಕಾಯ್ತಣ್ಣ ನಿಮ್ಮ ಹತ್ರ?
ಇವತ್ತು ಹುಡುಗ ಇಲ್ಲ, ಕ್ಯಾಮ್ರಾ ಮಾಡೋ ಹುಡುಗ ಅವನು ನಾಳೆಗೆ ಆಗ್ಬಿಟ್ಟ. ಇವ್ರು bengaluru ಇಂದ ಬಂದ್ರ.
ಸೋಮವಾರ ಯಾಕಂತ ನೀರು ಕಳ್ಸಕ್ಕಾಗತ್ತೆ. ಬಿತ್ತಿಸನೆ ನೀರು ಕಟ್ ಮಾಡಿ ಇವೆಲ್ಲ ವ್ಯವಸ್ಥೆ ಮಾಡಿದ್ರೆ ಎಲ್ಲ ಮಾಡ್ಬೋದಿತ್ತು.
ಅಣ್ಣ.